ಆನಂದ ಮೊಬೈಲ್ನಲ್ಲಿ ಮುಖ ಹುದುಗಿಸಿ ಕೂತಿದ್ದ ಮಡದಿಯನ್ನೇ ತದೇಕ ಚಿತ್ತದಿಂದ ನೋಡ್ತಾ ಇದ್ದ. ಟಕಟಕನೆ ಕೀಬೋರ್ಡಿನ ಮೇಲೆ ಕೈಯಾಡಿಸ್ತಾ ಇದ್ಲು ಸತ್ಯವತಿ. ಸ್ವಭಾವತಃ ಅನುಮಾನದ ಮನುಷ್ಯನಾಗಿದ್ದ ಆನಂದನಿಗೆ ಸತ್ಯವತಿಯ ಬಗೆಗೆ ಅನುಮಾನ ಕಾಡಿತ್ತು. ಯಾರಿಗ್ ಮೆಸೇಜ್ ಮಾಡ್ತಾ ಇರಬಹುದು ಇವಳು? ಸ್ವತಃ ಅವನೇ ಅಂದ್ಕೊಳ್ತಾ ಹೆಂಡತಿಯ ಬಳಿ ಬಂದು ನಿಂತು ಮೊಬೈಲಿನ ಕಡೆ ಇಣುಕಿ ನೋಡ್ತಾನೆ. ಥಟ್ಟನೆ ಮೊಬೈಲ್ ಆಫ್ ಮಾಡಿ ಎದ್ದು ನಿಲ್ತಾಳೆ ಸತ್ಯವತಿ. ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದೆ ಅಂತ ನೇರವಾಗಿಯೇ ಕೇಳಿದ್ದ ಕೈಯಲ್ಲಿದ್ದ ಟೈಯನ್ನ ಕುತ್ತಿಗೆಗೇರಿಸ್ತಾ. ಪತಿಯ ಮಾತಿನ ಗೂಢಾರ್ಥ ತಿಳಿದ ಸತ್ಯವತಿಗೆ ಹತಾಶೆ, ಬೇಸರ, ಆಕ್ರೋಶ ಒಟ್ಟೊಟ್ಟಿಗೆ ಆವರಿಸಿತ್ತು. ಕೀಬೋರ್ಡ್ ಮೇಲೆ ಕೈಯಾಡಿಸ್ತಿದ್ದೀನಿ ಅಂದ ಮಾತ್ರಕ್ಕೆ ಯಾರಿಗೋ ಮೆಸೇಜ್ ಮಾಡ್ತಿದ್ದೆ ಅಂತ ಅದು ಹೇಗೆ ಭಾವಿಸಿದ್ರಿ ನೀವು? ಬೇರೆ ಯಾವುದಕ್ಕೂ ಕೀಬೋರ್ಡ್ ಬಳಸೋದಿಲ್ವಾ ಅಥವಾ ಬಳಸಲೇಬಾರ್ದಾ? ಪತಿಯ ಮುಖಕ್ಕೆ ಹೊಡೆದಂತೆ ಸತ್ಯವತಿ ಸತ್ಯವನ್ನೇ ಹೇಳಿದಾಗ ಆನಂದ್ ಸುಮ್ಮನಾಗ್ಲೇಬೇಕಾಯ್ತು. ಸ್ವಲ್ಪ ಮೊಬೈಲ್ ಬಳಸೋದು ಕಡಿಮೆ ಮಾಡು, ಆಮೇಲೆ ನಿನ್ನನ್ನೇ ನೋಡಿ ಕಲಿತಾರೆ ಮಕ್ಕಳು. ಕೊನೆಯಲ್ಲಿ ಮಡದಿಗೆ ಎಚ್ಚರಿಕೆ ನೀಡಿಯೇ ಅವನು ತನ್ನ ಕೆಲಸದ ಕಡೆಗೆ ಮುಖ ಮಾಡಿದ್ದ. ತಿಂಡಿ ತಿನ್ನುವಲ್ಲಿ ನಿರತರಾದ ಮಕ್ಕಳ ಕಡೆಗೊಮ್ಮೆ ನೋಡಿ ನಿಟ್ಟುಸಿರು ಬಿಡ್ತಾಳೆ ಸತ್ಯವತಿ. ದಿನವಿಡೀ ಮನೆಯಲ್ಲಿ ಮುಗಿಯದ ಕೆಲಸದ ನಡುವೆ ಒಂದಿಷ್ಟು ಹೊತ್ತು ಮೊಬೈಲ್ ಹಿಡ್ಕೊಳ್ತೀನಿ. ದಣಿದ ದೇಹಕ್ಕೆ ತುಸು ವಿಶ್ರಾಂತಿ, ಆಯಾಸಗೊಂಡ ಮನಕ್ಕೆ ಸ್ವಲ್ಪ ಮನೋರಂಜನೆ ಬೇಡ್ವಾ? ಟಿವಿಗೆ ಕರೆನ್ಸಿ ಹಾಕದೆ ಎಷ್ಟು ವರ್ಷ ಆಯ್ತು. ಇಲ್ಲ ಅಂದಿದ್ರೆ ನನಗ್ಯಾಕ್ ಬೇಕಿತ್ತು ಮೊಬೈಲ್ ಹಿಡಿಯೋದರ್ದು? ಅದರಲ್ಲೂ ಇವ್ರಿಗೆ ಬಿಡುವಿದ್ದಾಗ್ಲೇ ನನಗೂ ಬಿಡುವಾಗ್ಬೇಕೇ? ಎಲ್ಲ ನನ್ನ ಕರ್ಮ. ಮದುವೆಯಾಗಿ ಆಗ್ಲೇ 15 ವರ್ಷ ಆಗ್ತಾ ಬಂತು. ಆದ್ರೆ ಇನ್ನೂ ಇವರ ತಲೆ ಮೇಲೇರಿ ಕೂತಿರೋ ಅನುಮಾನದ ಪಿಶಾಚಿ ಹೋಗಿಲ್ಲ ಅಂತ ಅಲವತ್ತುಕೊಂಡ್ಲು ಸತ್ಯವತಿ. ಸುಂದರ, ಸುಶೀಲ ಹಾಗೆ ಅಪ್ಪಟ ಗೃಹಿಣಿ ಸತ್ಯವತಿ. ತೀರಾ ಬಡತನ ಅಲ್ದಿದ್ರು ಆಗೊಮ್ಮೆ ಈಗೊಮ್ಮೆ ಕಾಡೋ ಬಡತನದ ಕರಿನೆರಳಿನೊಂದಿಗೆ ಹುಟ್ಟಿ ಬೆಳೆದವಳು. 18ರ ಹೊಸ್ತಿಲ್ನಲ್ಲಿಯೇ ವಿವಾಹ ಬಂಧನಕ್ಕೆ ಒಳಗಾಗಿದ್ದವಳು. ಗೋಧಿ ಮೈಬಣ್ಣದ ಸತ್ಯವತಿಯ ವಯಸ್ಸು 32 ದಾಟಿ 33ಕ್ಕೆ ಪಾದಾರ್ಪಣೆ ಮಾಡಿದ್ರು. ಅವಳನ್ನ ಕಂಡವರು 25ರ ಹರೆಯದವಳು ಅಂತ ಇದ್ರು. ಇನ್ನು ಎಣ್ಣೆಗೆಂಪು ಮೈಬಣ್ಣದ 35ರ ಆನಂದ ಪ್ರೈವೇಟ್ ಲಿಮಿಟೆಡ್ ಬ್ಯಾಂಕ್ ಒಂದರಲ್ಲಿ ಸಾಮಾನ್ಯ ನೌಕರ. ಅವರದು ಮಧ್ಯಮ ವರ್ಗದ ಕುಟುಂಬ. ಮಗ ನಚಿಕೇತ್ 9ನೇ ತರಗತಿಯಲ್ಲಿ ಓದ್ತಾ ಇದ್ರೆ ಮಗಳು ನೇಹ 8ನೇ ತರಗತಿಯಲ್ಲಿ ಓದ್ತಾ ಇದ್ಲು. ಪ್ರತಿದಿನ ಪ್ರತಿ ಕ್ಷಣವೂ ಅನುಮಾನ ಪಡೋ ಪತಿಯ ಮೇಲೆ ತೀರದ ಅಸಮಾಧಾನವಿತ್ತು ಸತ್ಯವತಿಗೆ. ಅತಿಯಾದಾಗ ರೇಜಿಗೆ ಹಿಡಿಸಿದ್ದೂ ಉಂಟು. ಇವ್ರ ಜೊತೆ ಬದುಕೋದಕ್ಕಿಂತ ಮನೆ ಬಿಟ್ಟು ಎಲ್ಲಾದ್ರೂ ಹೋಗಿ ಬಿಡ್ಲೆ ಅಂತ ಅದ್ ಎಷ್ಟೋ ಬಾರಿ ಯೋಚಿಸಿದ್ಲು ಸತ್ಯವತಿ. ಆದ್ರೆ ತನ್ನ ಮುದ್ದು ಕಂದಮ್ಮಗಳ ಮುಖ ನೆನಪಾಗುತ್ತಲೇ ಅವಳ ಯೋಚನೆಗಳು ತಲೆಕೆಳಕಾಗ್ತಾ ಇದ್ವು. ಅಂದು ಮಧ್ಯಾಹ್ನ ಆಗ ತಾನೇ ಅಡುಗೆ ಮುಗಿಸಿ ಬಂದಿದ್ದ ಸತ್ಯವತಿ ತೊಟ್ಟಿದ್ದ ಸೀರೆಯ ಸೆರಗಿನಿಂದ ಮುಖದ ಮೇಲಿನ ಬೆವರನ್ನ ಒರೆಸ್ಕೊಳ್ತಾ ಸೋಫಾಕ್ಕೆ ಒರಗ್ದವಳು ಮೊಬೈಲ್ನಲ್ಲಿದ್ದ ಫೇಸ್ಬುಕ್ಕಿನ ಕಡೆ ಕಣ್ಣಾಯಿಸ್ತಾ ಇದ್ಲು. ಆಗಲೇ ಅವಳ ಗಮನ ಒಂದು ಪೋಸ್ಟಿನತ್ತ ನಿಂತಿತ್ತು. ಬದುಕು ಬೇಸರವೆನಿಸಿದೆ, ಆತ್ಮಹತ್ಯೆ ಮಾಡಿಕೊಳ್ಳೋ ಮನಸ್ಸಾಗಿದೆ ಅಂತ ಯಾರೋ ಒಬ್ರು ಒಂದೆರಡು ಸಾಲು ಬರೆದು ಹಾಕಿದ್ರು. ಇದೆಲ್ಲ ಫೇಕ್, ಬುದ್ಧಿ ಅದನ್ನ ನಿರ್ಲಕ್ಷಿಸು ಅಂದ್ರೂ ಮನಸ್ಸು ಕೇಳಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ವಿಡಿಯೋ ಶೇರ್ ಮಾಡಿ ಪ್ರಾಣ ಬಿಟ್ಟವರ ಬಗ್ಗೆ ಕೇಳಿದ್ದಳಷ್ಟೇ. ಇವರು ನಿಜವಾಗಿಯೂ ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ರೆ ಅಂದ್ಕೊಂಡೆ ಅವಳ ಎದೆ ಧವಗುಟ್ಟಿತ್ತು. ಆತ್ಮಹತ್ಯೆ ಎನ್ನುವುದು ಸಸಾರ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಇಂಥವ್ರು ತಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ತಮ್ಮವರ ಆತ್ಮಕ್ಕೆ ಭರಿಸಲಾಗದ ಪೆಟ್ಟು ನೀಡ್ತಾರೆ. ಕಷ್ಟಗಳು ಮನುಷ್ಯನಿಗೆ ಬರದೆ ಮರಗಳಿಗೆ ಬರುತ್ತಾ? ಕಷ್ಟ ಬಂತು ಅಂದ ತಕ್ಷಣ ಜೀವನ ಇಲ್ಲಿಗೆ ಕೊನೆಯಾಯ್ತು ಅಂದ್ಕೊಳ್ಳೋದು ಯಾಕೆ? ನಾನಾ ತೆರನಾಗಿ ಅವಳ ಯೋಚನಾ ಲಹರಿ ಸಾಗಿತ್ತು. ಒಂದು ಸಲ ಸಾಂತ್ವನ ಹೇಳ ಇವರಿಗೆ ಅಂದುಕೊಂಡಳಾದ್ರೂ ಪುರುಷನಿಗೆ ಸಂದೇಶ ಕಳ್ಸೋಕೆ ಅದ್ಯಾಕೋ ಅವಳ ಕೈ ನಡುಗಿತ್ತು. ನಿಮ್ಮ ನಿರ್ಧಾರ ತಪ್ಪು ಅಂತೂ ಇಂತೂ ಧೈರ್ಯ ಮಾಡಿ ಕಳಿಸಿಯೇ ಬಿಟ್ಲು ಮೆಸೇಜನ್ನ. ಆದ್ರೂ ಅವಳ ಮನದ ಮೂಲೆಯಲ್ಲೆಲ್ಲೋ ಅಳುಕಿತ್ತು. ಮೊದಲೇ ಗಂಡ ಅನುಮಾನದ ಪ್ರಾಣಿ, ಈಗ ಈ ವಿಷಯ ತಿಳಿದ್ಬಿಟ್ರೆ ದೊಡ್ಡ ರಾದ್ಧಾಂತ ಆದ್ರೂ ಆಶ್ಚರ್ಯವಿಲ್ಲ ಅಂದ್ಕೊಳ್ತಾಳೆ ಸತ್ಯವತಿ. ನಮ್ಮಿಂದ ಒಬ್ಬರ ಜೀವ ಉಳಿಬಹುದು ಅಂದಾದ್ರೆ ಇದರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಮರುಕ್ಷಣವೇ ಅವಳ ಮನಸ್ಸು ಸಮಾಧಾನಕರ ಉತ್ತರ ನೀಡಿದಾಗ ಸತ್ಯವತಿಯ ಆತಂಕ ಸ್ವಲ್ಪ ಕಡಿಮೆ ಆಯಿತು. ಅಷ್ಟರಲ್ಲೇ ಅತ್ತ ಕಡೆಯಿಂದ ರಿಪ್ಲೈ ಕೂಡ ಬಂದಿತ್ತು. ಸ್ವಲ್ಪ ಬೆದರಿದ ಕಂಗಳಿಂದಲೇ ಇನ್ಬಾಕ್ಸ್ನಲ್ಲಿದ್ದ ಜೀವನ್ ಗೌಡ ಅನ್ನೋ ಅಕೌಂಟಿನಿಂದ ಬಂದ ಮೆಸೇಜನ್ನ ತೆರೆದು ಓದ್ತಾಳೆ ಸತ್ಯವತಿ. ಹೌದು, ತಪ್ಪು, ಅದು ನನಗೂ ಗೊತ್ತು. ಆದರೆ ಜೀವನದಲ್ಲಿ ಜಿಗುಪ್ಸೆ ಬಂದಾಗ ತಪ್ಪು ಒಪ್ಪುಗಳ ಯೋಚನೆ ಮಾಡೋಕೆ ಮನಸ್ಸು ಬುದ್ಧಿ ಎರಡೂ ಶೂನ್ಯವಾಗಿರುತ್ತೆ. ಎನಿವೆ thanks. ಅದೆಷ್ಟು ಜನ ನನ್ನ ಪೋಸ್ಟ್ ನೋಡಿದ್ದಾರೋ, ಒಬ್ರು ಕೂಡ ಇದು ತಪ್ಪು ಅಂತ ಹೇಳಲಿಲ್ಲ. ಆದರೆ ಇದೀಗ ನಿಮ್ಮಲ್ಲಿರುವ ಮಾನವೀಯತೆ ನೋಡಿ ಖುಷಿಯಾಯಿತು. ಹಾಗಂತ ನನ್ನ ಸಾಯೋ ನಿರ್ಧಾರ ಅಷ್ಟು ಸುಲಭಕ್ಕೆ ಬದಲಾಗದು ಅಂತ ಅದೆಷ್ಟು ನಯವಾಗಿ ಆತ ಮೆಸೇಜಿನ ಮೂಲಕ ಅವಳನ್ನ ತುಸು ಹೊಗಳಿ ಕಿರು ವೇದಾಂತ ಮಾಡಿ ತನ್ನ ನಿರ್ಧಾರದ ಬಗ್ಗೆ ಸ್ಪಷ್ಟನೆ ನೀಡಿದ್ದ ಅಂದ್ರೆ ಸತ್ಯವತಿಗೆ ತಾನು ನಿಧಾನಕ್ಕೆ ಚಕ್ರವ್ಯೂಹವೊಂದರ ಒಳಗೆ ಕಾಲಿಡ್ತಾ ಇದ್ದೀನಿ ಅನ್ನೋ ಅರಿವೇ ಆಗ್ಲಿಲ್ಲ ಅವಳಿಗೆ. ಅವನನ್ನ ಓಲೈಸೋ ಪ್ರಯತ್ನ ಮಾಡುವುದರಲ್ಲಿ ಸತ್ಯವತಿಯು ಹಿಂದೇಟು ಹಾಕ್ಲಿಲ್ಲ.
ಈಗ ಸಾಯುವಂಥದ್ದೇನಾಗಿದೆ ನಿಮ್ಗೆ? ಸಮಸ್ಯೆ ಏನು ಅಂತ ತಿಳಿಸಿದ್ರೆ ಪರಿಹಾರ ಸೂಚಿಸಬಹುದೇನೋ ಅಂತ ಪ್ರತ್ಯುತ್ತರ ಕೊಡ್ತಾಳೆ ಸತ್ಯವತಿ. ಏನಂತ ಹೇಳಿರಿ, ನನ್ನಾಕಿ ನನ್ನನ್ನ ಸದಾ ಅನುಮಾನದಿಂದ ನೋಡ್ತಾಳ. ತನ್ನ ವಯಸ್ಸಿನ ಯಾವ ಹೆಂಗಸರ ಬಳಿಯೂ ಮಾತಾಡುವಂತಿಲ್ಲ. ಒಂದ್ ವೇಳೆ ಮಾತಾಡಿದ್ರ ಈಕೆ ನಿಮ್ ಹಳೆ ಲವ್ವರ್ರ ಅಂತ ಜಗಳ ತೆಗಿತಾಳ. ನನ್ನದು ಅಂತ ಪುಟ್ಟ ಜನರಲ್ ಸ್ಟೋರ್ ಇದೆ. ಬಂದ ಗ್ರಾಹಕರೊಂದಿಗೆ ವ್ಯಾವಹಾರಿಕವಾಗಿ ಮಾತಾಡೋದು ಸರ್ವೇ ಸಾಮಾನ್ಯ ಅಲ್ಲೇನಾ? ಅದರಲ್ಲಿ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡೋಕ್ಕಾಗತ್ತಾ ನೀವೇ ಹೇಳ್ರಿ. ಈ ಕಾರಣದಿಂದ ದಿನಾ ಮನೆಯಲ್ಲಿ ನನ್ನಾಕಿ ಜೊತೆ ಜಗಳ ರೀ. ಮನೆಯಲ್ಲಿರೋ ಯಾರಿಗೂ ನೆಮ್ಮದಿಯೇ ಇಲ್ಲ. ನಾನೇ ಇಲ್ಲ ಅಂದ್ರೆ ಈ ಜಗಳನೇ ಇರಲ್ಲ ಅಂತ ಸಾಯೋ ನಿರ್ಧಾರ ಮಾಡೋಕ್ ಹೊರಟೀನಿ. ಎರಡನೇ ಸಂದೇಶದಲ್ಲಿ ತನ್ನ ಸಮಸ್ಯೆಯನ್ನ ಸವಿವರವಾಗಿ ಹೇಳಿದ್ದ ನವ. ಅವನ ಭಾಷೆಯನ್ನ ಗುರುತಿಸಿ ಉತ್ತರ ಕರ್ನಾಟಕದವನಿರ್ಬೇಕು ಅಂತ ಊಹಿಸಿದ್ಲು ಸತ್ಯವತಿ. ಅಯ್ಯೋ, ನಾವಿಬ್ರು ಒಂದೇ ದೋಣಿಯ ನಾವಿಕರಾಗಿ ಬಿಟ್ಟೆವಲ್ಲ ಅಂದ್ಕೊಂಡ ಸತ್ಯವತಿಯ ಬಾಳಲ್ಲಿ ವಿಧಿ ಇಂತಹದ್ದೊಂದು ಕ್ರೂರ ಸಂಚು ಹೂಡಿದ್ದು ವಿಪರ್ಯಾಸವೇ ಸರಿ. ಸಂದೇಶ ರವಾನೆ 15 ನಿಮಿಷಗಳ ಕಾಲ ನಿರಂತರವಾಗಿ ಸಾಗಿತ್ತು. ಇವಳಿಲ್ಲಿ ಆತನ ಆತ್ಮಹತ್ಯೆಯ ನಿರ್ಧಾರವನ್ನ ಬದಲಿಸೋಕೆ ಅವನ ಒಳ್ಳೆಯ ಸ್ನೇಹಿತಳಾಗ್ಬೇಕು ಅಂತ ಆಲೋಚಿಸಿದ್ರೆ ಅತ್ತ ಜೀವನ್ನ ತಲೆಯಲ್ಲಿ ಇನ್ನೇನೋ ಓಡ್ತಾ ಇತ್ತು. ತನ್ನಲ್ಲಿರುವ ನೋವನ್ನೆಲ್ಲ ಬದಿಗೊತ್ತಿ ಒಳ್ಳೆಯ ಸ್ನೇಹಿತೆಯ ರೂಪದಲ್ಲಿ ಅವನ ಕಷ್ಟಗಳಿಗೆ ಮಿಡಿದಿದ್ಲು ಸತ್ಯವತಿ. ರಂಗು ರಂಗಿನ ಮುಖವಾಡ ತೊಟ್ಟು ಸಭ್ಯನಂತೆ ವರ್ತಿಸೋ ವ್ಯಕ್ತಿಗಳ ಪರಿಚಯ ಅವಳಿಗಿನ್ನೂ ಅರಿವಾಗಿರಲಿಲ್ಲ. ಸಜ್ಜನರ ನಡುವೆ ಬೆಳೆದಿದ್ದವಳು ಬಾವಿಯೊಳಗಿನ ಕಪ್ಪೆಯಂತೆ. ಅದರೊಳಗಿರೋ ತನಕ ಹೊರ ಜಗತ್ತಿನ ಬಗ್ಗೆ ಕಪ್ಪೆ ಹೇಗೆ ಅರಿಯಲಾರದೋ ಹಾಗೆಯೇ ಸತ್ಯವತಿಯ ಸ್ಥಿತಿಯು ಅದಕ್ಕೆ ಭಿನ್ನವಿಲ್ಲವಾಗಿತ್ತು. ಅದನ್ನವಳು ಅರಿಯುವಷ್ಟರಲ್ಲಿ ಕಾಲ ಮಿಂಚಿ ಹೋಗೋದ್ರಲ್ಲಿತ್ತು. ದಿನೇ ದಿನೇ ಅವಳ ಸ್ನೇಹ ಗಾಢವಾಗ್ತಾ ಹೋಯ್ತು. ಹಾಗಂತ ಮೊಬೈಲನ್ನೇ ತನ್ನ ಜಗತ್ತು ಮಾಡ್ಕೊಂಡವಳಲ್ಲ. ಆನಂದನಿಗೆ ಹೆಂಡತಿಯಾಗಿ, ಇಬ್ಬರು ಮುದ್ದಿನ ಮಕ್ಕಳ ತಾಯಿಯಾಗಿ, ಉತ್ತಮ ಗೃಹಿಣಿ ಎನ್ನಿಸ್ಕೊಂಡವಳ ಜೀವನದಲ್ಲೇನೂ ಅಂತಹ ಮಹತ್ತರ ಬದಲಾವಣೆ ಏನೂ ಆಗ್ಲಿಲ್ಲ. ಆದ್ರೆ ಆಗಾಗ ಆನಂದನ ಅನುಮಾನದ ಅಬ್ಬರ ಮಾತ್ರ ಪ್ರತಿ ರಾತ್ರಿ ನಿಶ್ಶಬ್ದವಾಗಿ ಅವಳ ಕಣ್ಣೀರು ದಿಂಬು ತೋಯಿಸುವಂತೆ ಮಾಡ್ತಿತ್ತು. ಊರ್ನಲ್ಲಿ ಯಾರಾದ್ರೂ ನಿಮ್ಮ ಮನೆಯವರು ಯಾವುದೋ ಬೇರೆ ಗಂಡಸಿನ ಜೊತೆ ನಗ್ನಗ್ತಾ ಮಾತಾಡ್ತಾ ಇದ್ದಿದ್ದನ್ನ ನೋಡಿದ್ವು ಎಂದಾಗಲಂತೂ ಅಕ್ಷರಶಃ ಉಗ್ರ ಸ್ವರೂಪಿಯಾಗಿಯೇ ಸಂಜೆ ಮನೆಗೆ ಬರ್ತಾ ಇದ್ದ ಆನಂದ ಪತ್ನಿಯ ಮೇಲೆ ಒಂದೇ ಸಮನೆ ರೇಗಾಡ್ತಾ ಇದ್ದ. ಕೆಲವೊಮ್ಮೆ ಕೋಪ ತಾರಕಕ್ಕೇರಿ ಸತ್ಯವತಿಯ ಬೆನ್ನಿಗೆ ಎರಡೇಟು ಹಾಕಿದ್ದು ಉಂಟು. ಕೊನೆಯಲ್ಲಿ ಅವಳು ಅಳುತ್ತಲೇ ಅವನ ಮಾತನ್ನ ಸಹಿಸೋಕಾಗ್ದೆ, ನೀವು ಹೀಗೆ ಹೊಡೆದು ಬಡ್ದು ಮಾಡ್ತಾನೆ ಇದ್ರೆ ನಾನು ಒಂದಲ್ಲ ಒಂದು ದಿನ ನನ್ನ ಮಕ್ಕಳನ್ನ ಕರ್ಕೊಂಡು ಈ ಮನೆ ಬಿಟ್ಟು ಹೊರಟು ಹೋಗ್ತೀನಿ, ಮತ್ಯಾವತ್ತೂ ವಾಪಸ್ ಬರೋಲ್ಲ ಅಂತಿದ್ಲು.
ಆಗ ಆನಂದ ಮೆತ್ತಗಾಗ್ತಾ ಇದ್ದ. ಮಕ್ಕಳ ಮೇಲೆ ಪ್ರೀತಿ ಇತ್ತು, ಅದರಲ್ಲೂ ಮಗಳೆಂದ್ರೆ ಇನ್ನಷ್ಟು ಅಕ್ಕರೆ. ಸತ್ಯವತಿಗೂ ಕೆಲವೊಮ್ಮೆ ಮಗಳ ವರ್ತನೆ ವಿಚಿತ್ರ ಅನ್ನಿಸ್ತಾ ಇತ್ತು. ನೇಹ ಚಿಕ್ಕವಳಿರುವಾಗ ಒಮ್ಮೊಮ್ಮೆ ಅದು ಬೇಕು ಇದು ಬೇಕು ಅಂತ ಹಠ ಹಿಡಿತಾ ಇದ್ಲು. ಸಹಿಸುವಷ್ಟು ಸಹಿಸ್ತಾ ಇದ್ದ ಆನಂದ ತಾಳ್ಮೆ ಕಳೆದುಕೊಂಡು ಮಗಳ ಬೆನ್ನಿಗೆ ಕೈ ಕೆಂಪಾಗುವಂತೆ ಅದೆಷ್ಟು ಏಟು ಹಾಕ್ತಾ ಇದ್ನೋ. ತಂದೆ ಹೊಡೆದಾಗ ಅಳ್ತಾ ಇದ್ದ ನೇಹ ಮತ್ತೆ ಬೀಳೋ ಹೊಡೆತದಿಂದ ತಪ್ಪಿಸ್ಕೊಳ್ಳೋಕೆ ಟೇಬಲಿನ ಕೆಳಗೋ ಮಂಚದ ಅಡಿಗೋ ಅಡಗಿಕೊಂಡು ಹೊಡಿಬೇಡಿ ಅಂತ ಅದೆಷ್ಟು ಅಳ್ತಾ ಇದ್ಲು. ಮಧ್ಯ ಹೋಗಿ ಮಗಳಿಗೆ ಬೀಳ್ಬೇಕಾದ ಹೊಡೆತವನ್ನ ಕೂಗಾಡಿ ರೇಗಾಡಿ ತಪ್ಪಿಸ್ತಾ ಇದ್ಲು ಸತ್ಯವತಿ. ಅವಿತು ಕುಳಿತವಳನ್ನ ಮಗಳೇ ಅಂತ ಪ್ರೀತಿಯಿಂದ ಕರೆದು ಅವಳ ಕಣ್ಣೀರು ಒರೆಸಿ ಅವಳು ಊಟ ಮಾಡೋದಿಲ್ಲ ಅಂತ ಹಠ ಹಿಡಿದು ಕೂತಾಗ ತಾನೇ ಕೈ ತುತ್ತು ಕೊಟ್ಟು ಸಮಾಧಾನ ಪಡಿಸ್ತಾ ಇದ್ಲು. ನೇಹ ಬಿಕ್ಕುತ್ತಲೇ ನಿದ್ರೆ ಇಲ್ಲದೆ ಹೊರಳಾಡುವಾಗ ಅವಳ ತಲೆಯನ್ನ ನಿಧಾನವಾಗಿ ತಟ್ತಾ ಇದ್ಲು ಸತ್ಯವತಿ. ಆದ್ರೆ ಮರುದಿನ ಖುದ್ದು ಸತ್ಯವತಿಯೇ ಅಚ್ಚರಿ ಪಡುವಂತೆ ನೇಹ ತಂದೆಯ ಬಳಿ ಯಾವುದೇ ಅಳುಕಿಲ್ಲದೆ ಹರಟುತ್ತಾ ಕೂತಿರ್ತಾ ಇದ್ಲು. ಅವಳು, ಅಪ್ಪ ನಿನ್ನೆ ನೀವು ತುಂಬಾ ಜೋರಾಗಿ ಹೊಡೆದ್ಬಿಟ್ರಿ ಅಂತ ಮೃದುವಾಗಿ ಹೇಳಿ ನೋವಿಲ್ಲದಿದ್ರೂ ನಾಟಕ ಪ್ರದರ್ಶಿಸಿದ್ರೆ, ಆನಂದ ನೊಂದ ಧ್ವನಿಯಲ್ಲಿ, ಹೌದೇನು, ನೀನು ಮತ್ತೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡಿದ್ರೆ ಹೊರಗೆ ದುಡಿದು ಆಯಾಸಗೊಂಡು ಬಂದ ನನಗೆ ಕೋಪ ಬರೋದಿಲ್ವಾ? ಮನೆಯ ಪರಿಸ್ಥಿತಿನ ಅರ್ಥ ಮಾಡ್ಕೋ ಪುಟ್ಟ, ನನ್ನ ಮಗಳು ಜಾಣೆ ಅಲ್ವಾ ಅಂತ ಹಿಂದಿನ ದಿನ ತಾನೇ ಏಟು ನೀಡಿದ್ದ ಜಾಗವನ್ನ ಮೆಲ್ಲಗೆ ಸವರ್ತಾ ಇದ್ದ. ಆನಂದ ಸ್ವಭಾವತಃ ಕೆಟ್ಟವನೇನೂ ಅಲ್ಲ. ಮಕ್ಕಳು ಅಂದ್ರೆ ಅವನಿಗೂ ಪ್ರೀತಿ ಇದೆ. ಆದ್ರೆ ಸಿಟ್ಟು ಬಂತು ಅಂದ್ರೆ ಎದುರಿಗೆ ಮಕ್ಕಳಿದ್ರು ಬೆಂಡೆತ್ತಿ ಬಿಡ್ತಾನೆ. ಪ್ರತ್ಯಕ್ಷ ಕಂಡಿದ್ದನ್ನ ಪ್ರಮಾಣಿಸಿ ನೋಡದ ಮನುಷ್ಯ. ಕೆಟ್ಟ ಚಟಗಳಿಲ್ದಿದ್ರೂ ಅನುಮಾನವೆಂಬ ಪೆಡಂಭೂತವನ್ನ ಮೈಗೂಡಿಸಿಕೊಂಡಿರೋನು ಅವನು. ತಂದೆ ಅದೆಷ್ಟೇ ಬೈದ್ರು ಹೊಡೆದ್ರು ನೇಹಾಗೆ ತಂದೆಯ ಮೇಲಿನ ಪ್ರೀತಿ ತುಂಬಾನೇ ಜಾಸ್ತಿ ಇದೆ. ಮನೆಯ ಪರಿಸ್ಥಿತಿ ಅರಿತು ಒಂದು ದಿನ ಯಾವುದಕ್ಕಾದ್ರೂ ಹಠ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ಲು. ಆಗೆಲ್ಲ ತಂದೆ ಮಗಳ ಸಂಬಂಧ ಇಷ್ಟೊಂದು ಗಟ್ಟಿಯೇ ಅಂದ್ಕೊಳ್ತಾ ಇದ್ಲು ಸತ್ಯವತಿ. ಇನ್ನು ಮಗ ನಚಿಕೇತ್ ತುಸು ಮುಂಗೋಪಿ, ತಾಯಿಯಂತೆ ಮಿತಭಾಷಿ. ನೇಹ ತನ್ನ ತಂದೆ ಆನಂದನನ್ನ ಹೋಲ್ತಾ ಇದ್ಲು. ಈಗ 8ನೇ ತರಗತಿಯಲ್ಲಿರೋ ನೇಹ ಮೊದಲಿನಂತೆ ಅಳುಮುಂಜಿಯಾಗಿ ಉಳಿದಿಲ್ಲ. ಕಿವಿ ತೂತು ಬರೋವರೆಗೂ ಮನೆಯವ್ರ ಜೊತೆಗೆ ಕೂತು ಹರಡ್ತಾ ಇದ್ಲು. ಬಾಯಿ ಬಿಟ್ರೆ ಬರೀ ಅಪ್ಪನ ಜಪವೇ. ಸತ್ಯವತಿ ಮಗಳನ್ನ ಮೀನು ಬಾಯಿ ಅಂತ ರೇಗಿಸ್ತಾ ಇದ್ಲು. ಅಣ್ಣನ ಜೊತೆಗೆ ಅಷ್ಟೇ ತುಂಟ ಹುಡುಗಿ. ನಚಿಕೇತ್ ಸಹ ತಂಗಿಯನ್ನ ಮೀನು ಬಾಯಿ ಅಂತ ರೇಗಿಸತೊಡಗಿದಾಗ ಅವನ ಹೊಟ್ಟೆಗೆ ಮೆಲ್ಲಗೆ ಗುದ್ದಿ ಕೆಂಗಣ್ಣು ಬೀರ್ತಾ ಇದ್ಲು ನೇಹ.
ಮಗಳ ನಿಲ್ಲದ ಮಾತುಕತೆ, ನಡು ನಡುವೆ ಒಂದಿಷ್ಟು ಹಾಸ್ಯ, ಅಣ್ಣ ತಂಗಿಯ ತುಂಟಾಟಗಳನ್ನ ನೋಡ್ತಾ ಸತ್ಯವತಿ ದಿನ ದೂಡ್ತಾ ಇದ್ಲು. ಆದರೆ ಆನಂದ ಮಾನಸಿಕವಾಗಿ ನೀಡಿದ್ದ ಹಿಂಸೆ ಅವಳ ಮನಸ್ಸಿನಲ್ಲಿ ದಟ್ಟ ಮೋಡದಂತೆ ಶೇಖರಣೆಯಾಗಿ ದಿನೇ ದಿನೇ ಅದರ ಭಾರ ಹೆಚ್ಚುತ್ತಲೇ ಇತ್ತು. ಹೇಳ್ಕೊಳ್ಳೋಕೆ ಅಂತ ಸ್ನೇಹಿತೆಯರು ಯಾರೂ ಇಲ್ಲ ಊರಲ್ಲಿ. ಸತ್ಯವತಿ ಯಾವತ್ತೂ ಹರಟೆ ಹೊಡೆಯೋಕೆ ಇನ್ನೊಬ್ಬರ ಮನೆಗೆ ಹೋಗಿ ಕೂತವಳಲ್ಲ. ಪತಿಯ ಮೇಲಿನ ಭಯ ಅವಳನ್ನ ಮನೆಯಿಂದ ಹೊರಗೆ ಕಾಲಿಡದಂತೆ ಮಾಡಿಬಿಟ್ಟಿತ್ತು. ಅಗತ್ಯ ಬಿದ್ದಾಗ ಮಾತ್ರ ಹೊರಗಡೆ ಹೋಗ್ತಾ ಇದ್ಲು. ತನ್ನ ಖರ್ಚಿಗಾಗಿ ಪ್ರತಿಯೊಂದಕ್ಕೂ ಅನುಮಾನಿಸ್ತಲೇ ಕಾರಣ ಕೇಳೋ ಗಂಡನ ಎದುರು ಕೈಯೊಡ್ಡೋ ಬದಲು ಅವಳು ಬಟ್ಟೆ ಹೊಲಿದು ಅಷ್ಟೋ ಇಷ್ಟೋ ಸಂಪಾದಿಸ್ತಾ ಇದ್ಲು. ಅದೊಂದು ದಿನ ಅಪ್ಪ ಶಾಲೆಯ ಫೀಸ್ ಕಟ್ಟಬೇಕು ಅಂತ ಬಂದ ಮಗ ನಚಿಕೇತನಿಗೆ, ನನ್ನ ಬಳಿ ಸದ್ಯಕ್ಕೆ ಅಷ್ಟೊಂದು ಹಣವಿಲ್ಲ ನಚಿ, ಇನ್ನೊಂದು ವಾರ ತಡಿ, ಬ್ಯಾಂಕಿನವರಿನ್ನೂ ಹಿಂದಿನ ತಿಂಗಳ ಹಣ ಹಾಕಿಲ್ಲ, ನನ್ನ ಬಳಿ ಇರೋ ಹಣ ಕೊಟ್ರೆ ಮನೆಯ ಖರ್ಚಿಗೆ ಹಣ ಇರಲ್ಲ ಅಂತ ಆನಂದ ಸಾವಧಾನವಾಗಿ ಹೇಳ್ದ. ಆದರೆ ನಚಿಕೇತನಿಗೆ ನಾಳೆಯೊಳಗೆ ಫೀಸ್ ಕಟ್ಟಲೇಬೇಕು ಅಂತ ಹೈಸ್ಕೂಲಿನ ಮ್ಯಾನೇಜ್ಮೆಂಟ್ನವರು ಒತ್ತಡ ಹೇರಿದ್ರಿಂದ ತಂದೆಯ ಬಳಿ ಮತ್ತದೇ ರಾಗ ಎಳೆದಾಗ, ಒಂದ್ಸಾರಿ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ವಾ ನಚಿ ಅಂತ ಸೂರು ಕಿತ್ತು ಹೋಗುವಂತೆ ಮಗನ ಮೇಲೆ ರೇಗಿ ಬಿಟ್ಟಿದ್ದ ಆನಂದ. ನಚಿಕೇತ್ ತಂದೆಯ ವಿಷಯವಾಗಿ ಕಣ್ಣು ಕೆಂಪಗೆ ಮಾಡಿಕೊಂಡೇ ಹೈಸ್ಕೂಲಿಗೆ ನಡೆದು ಬಿಟ್ಟ. ಮಕ್ಕಳಿಬ್ಬರು ಶಾಲೆಗೆ ಹೊರಡ್ತಲೇ ಸತ್ಯವತಿ ಪತಿಯೊಂದಿಗೆ ತುಸು ಅಳುಕುತ್ತಲೇ ಮಾತಿಗಿಳಿದ್ಲು. ಅಲ್ರಿ, ಇಷ್ಟು ದಿನ ದುಡ್ದಿದ್ದೆಲ್ಲ ಎಲ್ ಹೋಯ್ತು? ಮಗನ ಶಾಲೆಯ ಫೀಸ್ ಕಟ್ಟಕ್ಕಾಗಲ್ವಾ ನಿಮ್ ಕೈಲಿ? ಅಕೌಂಟ್ನಲ್ಲಿ ಹಣ ಕೂಡಿಡ್ತಾ ಇರೋದು ನೀವು ಮಕ್ಕಳಿಗೆ ಮುಂದೆ ಹೆಲ್ಪಿಗೆ ಬರ್ಲಿ ಅಂತಾನೆ ಅಲ್ವಾ? ಅದರಲ್ಲೇ ಸ್ವಲ್ಪ ತೆಗೆದು ಅವನ ಫೀಸನ್ನ ಹೊಂದಿಸಬಹುದಿತ್ತು. ನಿಮಗಾಗ್ಲಿಲ್ಲ ಅಂತ ಹಿಂದಿನ ವರ್ಷದ ಫೀಸನ್ನ ಸಹ ನಾನೇ ಕಟ್ಟಿದ್ದೆ. ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರದ ಹಣ ಇದ್ರೂ ಒಂದೇ, ಇಲ್ದಿದ್ರೂ ಒಂದೇ. ಮುಂದೆ ಅವನು ದುಡಿಯೋ ವಯಸ್ಸಿಗೆ ಬಂದಾಗ ನಿಮ್ಮ ಹಣಕ್ಕೋಸ್ಕರ ಕೈ ಚಾಚೋದು ಡೌಟು ಅಂತಾಳೆ ಸಹಜವಾಗಿ. ಆದ್ರೆ ಅದು ಆನಂದನ ಅಹಂಗೆ ಪೆಟ್ಟು ನೀಡಿತ್ತು. ಆದ್ರೆ ಅವಳ ಮಾತಿನ ಸದುದ್ದೇಶವನ್ನ ಅರಿಯದ ಆನಂದ, ಓ ನಿನಗೆ ನೀನು ದುಡ್ದು ಸಂಪಾದನೆ ಮಾಡ್ತಿದ್ಯಾ ಅಂತ ಕೊಬ್ಬು ಅಲ್ವಾ? ಅಷ್ಟಿದ್ರೆ ನಿನ್ನ ಮಗನ ಈ ವರ್ಷದ ಫೀಸ್ನ ಸಹ ನೀನೇ ಕಟ್ಬಿಡು, ನಾನು ನೋಡ್ತೀನಿ ಅಂತ ಅಬ್ಬರಿಸಿ ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದ. ಪತಿ ತನ್ನ ಮಾತನ್ನ ಅಪಾರ್ಥ ಮಾಡ್ಕೊಂಡಿದ್ದನ್ನ ಕಂಡು ಸತ್ಯವತಿ ಬೇಸರ ಪಡ್ತಾಳೆ. ದಿನವಿಡೀ ಹಣ ಹೊಂದ್ಸೋದು ಹೇಗೆ ಅಂತ ಯೋಚಿಸ್ತಾಳೆ. ಅಮ್ಮ, ನೀನಾದ್ರೂ ಹಣ ಅಡ್ಜಸ್ಟ್ ಮಾಡಿ ಫೀಸ್ ಕಟ್ಟಮ್ಮ, ಅಂತ ಶಾಲೆಯಿಂದ ವಾಪಸ್ಸಾಗ್ತಲೇ ನಚಿಕೇತ ಅಮ್ಮನ ಬಳಿ ಗೋಗರ್ದಿದ್ದ. ಮಗನ ಜೋಲು ಬಿದ್ದ ಮುಖ ಕಂಡು ತಾಯಿಯ ಮನ ಒದ್ದಾಡಿತ್ತು. ಹೇಗೂ ಹೊಲ್ದಿಟ್ಟಿರೋ ಬಟ್ಟೆನ ತಗೊಂಡೋಗೋಕೆ ನಾಳೆ ಬರೋರಿದ್ದಾರೆ. ನನ್ನ ಬಳಿ ಇರೋ 700 ರೂಪಾಯಿಗೆ ನಾಳೆ ಸಿಗೋ 500 ರೂಪಾಯಿ ಹೊಂದಿಸಿ ನಚ್ಚಿ ಶಾಲೆಯ ಫೀಸ್ ಕಟ್ಟಿದ್ರಾಯ್ತು ಅಂದ್ಕೊಳ್ತಲೇ ಸತ್ಯವತಿ ರಾತ್ರಿ ನಿದ್ರೆಗೆ ಜಾರಿದ್ಲು. ಬೆಳಗ್ಗೆ ಹೊಲ್ದಿಟ್ಟ ಬಟ್ಟೆ ತೆಗೆದುಕೊಂಡು ಹೋಗೋಕೆ ಹೊಲಿಗೆ ಮಿಷಿನಿನ ಬಳಿಗೆ ಬಂದವಳ ಮುಖದಲ್ಲಿ ಒಮ್ಮೆಲೆ ಗಾಬರಿ ಆವರಿಸಿತ್ತು. ಹೊಲಿದಿಟ್ಟ ಎರಡೂ ಬಟ್ಟೆಯು ಕಣ್ಮರೆಯಾಗಿ ಹೋಗಿತ್ತು. ಮನೆಯ ಮೂಲೆ ಮೂಲೆಯಲ್ಲೂ ಹುಡುಕಿ ಹುಡುಕಿ ಸೋತು ಹೋದ್ಲೇ ವಿನಃ ಆ ಬಟ್ಟೆಗಳು ಅವಳ ಕೈಗೆ ಸಿಗಲೇ ಇಲ್ಲ. ಅದೇ ಚಿಂತೆಯಲ್ಲಿ ಮನೆಯ ಒಳಗೆಲ್ಲ ಕಸ ಗುಡಿಸಿ ಕಸವನ್ನೆಲ್ಲ ಒಟ್ಟು ಮಾಡಿ ಹೊರಗೆಸೆಯೋಕೆ ಬಂದವಳ ಗಮನ ಅಲ್ಲೇ ಇದ್ದ ತೆಂಗಿನ ಮರದ ಕೆಳಗಡೆ ನೆಟ್ಟಿತ್ತು. ಅಲ್ಲೊಂದಿಷ್ಟು ಪುಟ್ಟ ಸಸಿ ಕರ್ಕಲಾಗಿ ಹೋಗಿತ್ತು. ಒಂದು ಕ್ಷಣ ಅವಳಿಗೆ ಏನು ಅನ್ನೋದು ಅರ್ಥ ಆಗ್ಲಿಲ್ಲ. ಸನಿಹದಲ್ಲೇ ಬಿದ್ದಿದ್ದ ಬಟ್ಟೆಯ ತುಂಡೊಂದನ್ನ ಕಂಡು ಅವಳ ಜೀವವೇ ಜಲ್ಲೆಂದಿತ್ತು. ಮೊನ್ನೆ ನಾನು ಇದೇ ಬಣ್ಣದ ಬಟ್ಟೆ ಹೊಲ್ದಿದ್ದು ಅಲ್ವಾ ಎಂದುಕೊಂಡವಳ ಕಣ್ತುಂಬಿ ಬಂತು. ಆ ಕೆಲಸ ತನ್ನ ಪತಿಯದ್ದೇ ಅಂತ ಅವಳಿಗೆ ಅರಿವಾಗಿ ಬಿಟ್ಟಿತ್ತು. ಅಯ್ಯೋ, ಇದೇನಾಗಿ ಹೋಯ್ತು ಅಂತ ಬಿಕ್ಕಿ ಬಿಕ್ಕಿ ಅಳ್ತಾಳೆ ಸತ್ಯವತಿ. 6ರ ಮುಂಜಾವಿನ ನಸುಗತ್ತಲು ಅವಳ ಅಳುವಿಗೆ ಮೂಕ ಸಾಕ್ಷಿಯಾಗಿತ್ತು. ಒಬ್ಳೆ ಅದೆಷ್ಟು ಹೊತ್ತು ನಿಶ್ಶಬ್ದವಾಗಿ ಅತ್ತಳೋ ಸತ್ಯವತಿ. ಮೂವರು ಎದ್ದೇಳುವಷ್ಟರಲ್ಲೇ ಎಂದಿನ ತನ್ನ ಕೆಲಸದಲ್ಲಿ ನಿರತಳಾಗಿ ಬಿಟ್ಲು. ತಿಂಡಿ ತಿನ್ನೋಕೆ ಕೂತಾಗ್ಲೂ ಆನಂದನ ಮುಖದಲ್ಲಿ ಕಿಂಚಿತ್ ಕೂಡ ಪಶ್ಚಾತ್ತಾಪ ಇರಲಿಲ್ಲ. ಪತಿಯ ಕಾಲರ್ ಪಟ್ಟಿ ಹಿಡಿದು, ರೀ ಯಾಕೆ ಹೀಗೆ ಮಾಡಿದ್ರಿ, ನಾನೇನ್ ನಿಮ್ಗೆ ಅನ್ಯಾಯ ಮಾಡಿದ್ದೆ ಅಂತ ಬಟ್ಟೆ ಸುಟ್ಟು ಹಾಕಿದ್ರಿ? ನಚಿಕೇತನ ಫೀಸಿನ ಕತೆ ಹಾಗಿರ್ಲಿ, ಮನೆ ಬಾಗಿಲಿಗೆ ಬಂದು ಕೇಳೋರಿಗೆ ನಾನು ಏನು ಅಂತ ಉತ್ತರ ಕೊಡ್ಲಿ? ನನ್ನ ಗಂಡ ನನ್ನ ಮೇಲಿನ ಕೋಪಕ್ಕೆ ಹೊಲ್ದಿಟ್ಟ ನಿಮ್ಮ ಬಟ್ಟೆ ಸುಟ್ಟು ಹಾಕಿದ್ದಾರೆ ಅಂತ ಹೇಳ್ಬೇಕೆ ಅಂತ ಜೋರಾಗಿ ಅತ್ತು ಕೇಳಬೇಕು ಅನ್ನಿಸ್ತು. ಆದ್ರೆ ಅದು ಸಾಧ್ಯವಾಗದ ಮಾತು. ಯಾಕೆ ಅಂದ್ರೆ ಅವಳು ಹೆಣ್ಣು, ಹಿಂಜರಿತಾಳೆ ಪ್ರತಿ ಮಾತಿಗೂ. ಎಲ್ಲಿ ತನ್ನ ಆವೇಶದ ಮಾತುಗಳು ಇನ್ನೊಂದು ಜಗಳಕ್ಕೆ ಆಹ್ವಾನವಾಗಿ ಬಿಡೋದು ಅಂತ ಹೆದರುತ್ತಾಳೆ. ಸಂಸಾರದಲ್ಲಿನ ಕಲಹಗಳು ನಾಲ್ಕು ಗೋಡೆಯಿಂದಾಚೆ ಹೋಗ್ಬಾರ್ದು ಅಂತ ತಾನೇ ಮೌನ ವಹಿಸ್ತಾಳೆ. ಪೆದ್ದರಿಗೆ ತಿದ್ದಿ ಬುದ್ಧಿ ಹೇಳಬಹುದು, ಆದ್ರೆ ಪತಿ ಸಾಕಷ್ಟು ತಿಳುವಳಿಕೆ ಇರೋ ಮನುಷ್ಯ, ಅಕ್ಷರಸ್ಥ, ಜಾಣರಾಗಿದ್ರು ಕನಿಷ್ಠ ಬುದ್ಧಿ ತೋರಿದ್ರೆ ಅವಳಾದ್ರೂ ಏನು ಮಾಡ್ತಾಳೆ? ಅದರಲ್ಲೂ ಅತ್ತೆ ಅನ್ನಿಸ್ಕೊಂಡವಳು ಪತಿಯ ಕಿವಿ ಚುಚ್ಚುತ್ತಾಳಂತೆ, ನಿನ್ನ ಹೆಂಡತಿ ಹೀಗೆ ಹಾಗೆ ಅಂತ ಹಳಿಯುತ್ತಾಳಂತೆ. ಕೇಳಿಸ್ಕೊಂಡವರು ಮನೆಯ ಬಳಿ ಬಂದಾಗ ಸತ್ಯವತಿಗೆ ವಿಷಯ ಮುಟ್ಟಿಸ್ತಾ ಇದ್ದಿದ್ರಿಂದ ತಿಳಿದಿತ್ತು. ಊರ್ನವರು ಹೇಳಿದ ಮಾತನ್ನ ಕಣ್ಮುಚ್ಚಿ ನಂಬುವಷ್ಟು ದಡ್ಡಿ ಏನಲ್ಲ ಅವಳು. ಮದುವೆಯಾದ ಹೊಸತ್ರಲ್ಲಿ ಆನಂದನ ಸಾಕಮ್ಮ ಭವಾನಿ ಅರ್ಥಾತ್ ತನ್ನ ಅತ್ತೆ ಅದೆಷ್ಟು ಹೀನಾಯವಾಗಿ ನಡೆಸ್ಕೊಂಡಿದ್ಲು ಅನ್ನೋದು ಸತ್ಯವತಿಗಷ್ಟೇ ಗೊತ್ತು. ಮದುವೆಯಾಗಿ ಅವಳು ಕಾಲು ಇಟ್ಟಿದ್ದು ಒಂದಂತಸ್ತಿನ ಮನೆಗಲ್ಲ, ವಾಸಕ್ಕೆ ಯೋಗ್ಯವಲ್ಲದ ದನದ ಕೊಟ್ಟಿಗೆಗೆ. ನಂತರದಲ್ಲಿ ಗಂಡನನ್ನ ಅದು ಹೇಗೋ ಓಲೈಸಿ ಮೂರು ಕೋಣೆ ಇರೋ ಪುಟ್ಟದಾದ ಒಂದು ಮನೆಯಲ್ಲಿ ಉಳಿದಿದ್ದಾಯಿತು. ಆದರೆ ಆ ಮನೆ ಆನಂದನ ಖಾಸ ಅಣ್ಣನ ಸ್ವತ್ತೆಂದು ತಿಳಿಯೋಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ವಾಸವಿಲ್ಲದೆ ಪಾಳು ಬಿದ್ದಂತಿದ್ದ ಮನೆಗೆ ಸತ್ಯವತಿಯ ಆಗಮನದಿಂದ ಹೊಸ ಕಳೆ ಬಂದಿತ್ತು. ಇರೋ ಪುಟ್ಟ ಮನೆಯನ್ನ ಚೊಕ್ಕವಾಗಿ ಇರಿಸ್ಕೊಂಡಿದ್ಲು ಸತ್ಯವತಿ. ಯಾಕೋ ಸತ್ಯವತಿಗೆ ಇನ್ನೂ ದುಃಖವನ್ನ ತನ್ನೊಳಗೆ ಬಚ್ಚಿಡೋದು ಅಸಾಧ್ಯವೆನಿಸಿತ್ತು. ಎಲ್ರೂ ಅವರವರ ದಾರಿ ಹಿಡಿದ್ರೆ ಇತ್ತ ಮನೆಯಲ್ಲಿ ಒಂಟಿಯಾಗಿ ಉಳಿದ ಸತ್ಯವತಿಯ ದುಃಖದ ಕಟ್ಟೆಯೊಡೆದು ಪ್ರವಾಹವಾಗಿ ಚಿಮ್ಮಿತ್ತು. ಯಾರ ಬಳಿಯಾದರೂ ತನ್ನ ದುಃಖವನ್ನ ಹಂಚಿಕೊಂಡು ಮನಸ್ಸನ್ನ ಹಗುರ ಮಾಡ್ಕೊಳ್ಬೇಕು ಅನ್ನೋ ಆಲೋಚನೆ ಬಂದಾಗ ಅವಳಿಗೆ ನೆನಪಾಗಿದ್ದೆ ಒಂದು ವಾರದ ಹಿಂದೆಯಷ್ಟೇ ಪರಿಚಯವಾದ ಜೀವನ್. ಮೆಸೇಜಿನ ಮೂಲಕ ತನ್ನ ದುಃಖವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟು ತನ್ನ ಜೀವನದಲ್ಲೇಳುವ ಅಲೆಗೆ ಪ್ರಪ್ರಥಮ ಆಹ್ವಾನ ನೀಡಿಯೇ ಬಿಟ್ಲು ಸತ್ಯವತಿ. ಭಾವುಕ ಜೀವಿ ಅವಳು. ಕೆಲವೊಮ್ಮೆ ನಮ್ಮ ದೌರ್ಬಲ್ಯಗಳು ಕೆಡುಕರ ಪಾಲಿಗೆ ಬ್ರಹ್ಮಾಸ್ತ್ರವಾಗಿ ಪರಿಣಮಿಸಬಲ್ಲದು ಅಂತ ತಿಳಿಯದಷ್ಟು ಮೂರ್ಖಳಾಗಿ ಬಿಟ್ಲು ಆ ಕ್ಷಣಕ್ಕೆ. ಸತ್ಯವತಿಯ ಕತೆ ಕೇಳಿದ ಜೀವನ್ನ ಮುಖಭಾವ ಅಂದು ಹೇಗಿತ್ತೋ ಆ ಭಗವಂತನೇ ಬಲ್ಲ. ಆದರೆ ಸಂದೇಶ ಕಳಿಸುವಾಗ ಮಹಾ ಸಭ್ಯಸ್ಥನಂತೆ ವರ್ತಿಸಿದ್ದ. ಮೊಬೈಲ್ ನಂಬರ್ ತಿಳ್ಕೊಳ್ಳೋ ಮಟ್ಟಿಗೆ ಸ್ನೇಹವೆಂಬ ಬಳ್ಳಿ ಹಬ್ಬಿದ್ರಿಂದ ಕಾಲ್ ಮಾಡಿ ಅವಳನ್ನ ಸಂತೈಸೋ ಹಾಗೆ ನಟಿಸ್ದ. ದುಃಖತಪ್ತಳಾಗಿದ್ದ ಸತ್ಯವತಿಗೆ ಅವನ ಸಾಂತ್ವನದ ಮಾತುಗಳು ಹಿಮದಷ್ಟೇ ತಂಪೆನಿಸಿತ್ತು. ಆದರೆ ಆ ಧ್ವನಿ ಮುಂದೊಂದು ದಿನ ತನ್ನನ್ನೇ ಸುಡಬಹುದು ಅನ್ನೋ ಅನುಮಾನ ಅವಳ ಬಳಿ ಸುಳಿಯದೇ ಇದ್ದಿದ್ದು ದುರಾದೃಷ್ಟ. ಸ್ನೇಹಕ್ಕೆ ದೊಡ್ಡ ಬೆಲೆ ತೆರುವಂತೆ ಅವಳ ಅಕೌಂಟಿಗೆ ಒಂದಿಷ್ಟು ಹಣವನ್ನು ಕಳುಹಿಸಿದ್ದ ಆ ಭೂಪ. ಸತ್ಯವತಿಗೂ ಹಣದ ಅಗತ್ಯವಿತ್ತು. ಬೇಡ ಅನ್ನೋಕೆ ನಾಲಿಗೆ ಹೊರಳಲಿಲ್ಲ. ಕೆಲವೊಂದು ಸಮಯ ಸಂದರ್ಭಗಳು ಹಾಗೆ ಅಲ್ವಾ? ಅಗತ್ಯತೆಗಳು ವ್ಯಕ್ತಿಯನ್ನ ಆಯಾ ಸಂದರ್ಭಕ್ಕನುಸಾರವಾಗಿ ಬಲಹೀನಗೊಳಿಸಿಬಿಡುತ್ತೆ. ಸಹಾಯ ಪಡೆಯುವಾಗ ಮುಂದಾಗೋ ಪರಿಣಾಮಗಳನ್ನ ಯೋಚಿಸದಷ್ಟು ಬುದ್ಧಿ ಶೂನ್ಯವಾಗಿರುತ್ತೆ. ಅದರಲ್ಲೂ ನೀಡಿದ ಸಹಾಯದ ಲಾಭ ಪಡೆಯೋರನ್ನ ಗುರುತಿಸೋಕೂ ಮನಸ್ಸಿಗೆ ಸಾಧ್ಯವಾಗೋದಿಲ್ಲ. ಇಲ್ಲಾಗಿದ್ದು ಅದೇ. ಬಟ್ಟೆ ಹೊಲಿಯೋಕೆ ನೀಡಿದ್ದ ಬಟ್ಟೆಗಳನ್ನೇ ಪುನಃ ಖರೀದಿ ಮಾಡಿ ತಂದು ಹೊಲಿಯೋಕೆ ಅವಳ ಬಳಿ ಹಣವಿಲ್ಲದಾಗಿತ್ತು.
ತೆಗೆದಿಟ್ಟ ಹಣ ಮಗನ ಫೀಸಿಗಿರ್ಲಿ ಅಂತ ಸುಮ್ಮನಾಗಿ ಬಿಟ್ಲು. ಹೊಲಿಯೋಕೆ ನೀಡಿದ ಬಟ್ಟೆಗಳನ್ನ ಮರಳಿ ಪಡೆಯೋಕೆ ಬಂದವರಿಗೆ ಮಾರನೇ ದಿನ ಬಟ್ಟೆಗಳನ್ನ ಹೊಲಿದ್ಕೊಡೋದಾಗಿ ಹೇಳಿ ಅವರನ್ನ ಮನೆಯಿಂದ ಸಾಗು ಹಾಕುವಷ್ಟರಲ್ಲಿ ಸತ್ಯವತಿ ಹೈರಾಣಾಗಿ ಹೋಗಿದ್ಲು. ಪೇಟೆಗೆ ಹೋಗಿ ಅದೇ ರೀತಿಯ ಬಟ್ಟೆಯ ಪೀಸ್ಗಳನ್ನ ಹುಡುಕಿ ತಂದು ಸಂಜೆ ಅಷ್ಟರಲ್ಲಿ ಹೊಲಿದ್ಬಿಟ್ಲು. ಅಷ್ಟರಲ್ಲಿ ನಚಿಕೇತ ಶಾಲೆಯಿಂದ ಮರಳಿ ಹೆಗಲ ಮೇಲೆ ಹೊತ್ತಿದ್ದ ಬ್ಯಾಗನ್ನ ಕುರ್ಚಿಯ ಮೇಲಿಡ್ತಾ ಇದ್ದ. ಅವನಿಗಿಂತ ಮೊದಲೇ ಬಂದಿದ್ದ ನೇಹ ಉಸ್ಸಪ್ಪ ಅಂತ ಬ್ಯಾಗನ್ನ ತನಗೆ ತೋಚಿದ ಜಾಗದಲ್ಲಿಟ್ಟು ಕೈಕಾಲು ತೊಳೆಯೋಕೆ ಅಣ್ಣನಿಗೆ ಪೈಪೋಟಿ ಎನ್ನುವಂತೆ ಬಚ್ಚಲು ಮನೆಗೆ ಓಡಿದ್ಲು. ಸಾರಿ ಕಣೋ, ನಿನಗಿವತ್ತು ಫೀಸಿಗೆ ಹಣ ಹೊಂದ್ಸೋಕಾಗ್ಲಿಲ್ಲ, ಆದ್ರೆ ನಾಳೆಯಂತೂ ಪಕ್ಕಾ ಫೀಸ್ ಕಟ್ತೀನಿ ಅಂತ ಬಳಿ ಬಂದು ಮಗನ ತಲೆ ಸವರುತ್ತಾ ಹೇಳ್ತಾಳೆ ಸತ್ಯವತಿ. ಬೇಡಮ್ಮ, ಅಪ್ಪ ಬೆಳಿಗ್ಗೆನೆ ಬಂದು ಫೀಸ್ ಕಟ್ಟಿ ಹೋದ್ರು ಉಲ್ಲಾಸದಿಂದ ಹೇಳಿದ ನಚಿಕೇತ ತಂಗಿಯನ್ನ ಅನುಸರಿಸಿ ನಡೆದ. ಸತ್ಯವತಿ ಅಲ್ಲಿಯೇ ದಿಗ್ಭ್ರಮೆಗೊಳಗಾದವಳಂತೆ ನಿಲ್ತಾಳೆ. ಹಾಗಾದ್ರೆ ಹೊಲ್ದಿಟ್ಟ ಬಟ್ಟೆಯನ್ನ ಸುಟ್ಹಾಕಿ ಇವರು ಸಾಧಿಸಿ ತೋರಿಸಿದಾದ್ರೂ ಏನು ಅಂದ್ಕೊಂಡ ಸತ್ಯವತಿಯ ಕಣ್ಣಂಚು ಒದ್ದೆಯಾಯ್ತು. ಸತ್ಯಮ್ಮ, ಒಂದ್ ಕಪ್ ಚಹಾ ಪ್ಲೀಸ್ ಕೂಗಿಕೊಂಡೇ ಬರ್ತಾಳೆ ನೇಹ. ತಟ್ಟನೆ ಕಣ್ಣೀರೊರೆಸ್ಕೊಂಡ ಸತ್ಯವತಿ, ಮೊದಲು ಯೂನಿಫಾರ್ಮ್ ಚೇಂಜ್ ಮಾಡಿ ಬಾ ಗಬ್ಬಿ ಅಂತ ಹೇಳಿ ನಗುತ್ತಲೇ ಅಡ್ಗೆ ಮನೆ ಕಡೆಗೆ ನಡೆದಿದ್ಲು ಸತ್ಯವತಿ. ಮತ್ತೆ ಸತ್ಯವತಿ ಬಟ್ಟೆ ವಿಷಯವಾಗಿ ಗಂಡನ ಬಳಿ ಚಕಾರವೆತ್ತಲಿಲ್ಲ. ಅವನ ಕೋಪಕ್ಕೆ ಇನ್ನೊಮ್ಮೆ ತುತ್ತಾಗೋದು ಅವಳಿಗೆ ಬೇಡ ಅನ್ಸಿತ್ತು. ದಿನಗಳು ಯಾರಪ್ಪಣೆಗೂ ಕಾಯ್ದೆ ಉರುಳ್ತಾ ಇತ್ತು. ಅಂದು ಎಂದಿನಂತೆ ಮೊಬೈಲಿನ ಪರದೆ ಮೇಲೆ ಫ್ರಮ್ ಜೀವನ್ ಗೌಡ ಅನ್ನೋ ನಂಬರಿನಿಂದ ಬಂದ ಮೆಸೇಜನ್ನ ನಸು ನಗುತ್ತಲೇ ತೆರೆದು ಓದಿದ ಸತ್ಯವತಿಯ ಮುಖ ಒಮ್ಮೆಲೆ ವಿವರ್ಣವಾಯಿತು. ಜೀವನದ ಭವಸಾಗರದಲ್ಲಿ ಆಗಾಗ ಏಳ್ತಾ ಇದ್ದ ಚಿಕ್ಕ ಪುಟ್ಟ ಅಲೆಗಳ ಅಬ್ಬರಕ್ಕೆ ನಲುಗ್ತಾ ಇದ್ದ ಅವಳ ಸಂಸಾರವೆಂಬ ನೌಕೆಗೆ ಅಂದು ದೈತ್ಯಾಕಾರದ ಅಲೆಯೊಂದು ಬಂದಪ್ಪಳಿಸಿತ್ತು. ಅವನ ಇಂತಹದ್ದೊಂದು ನಡೆಯನ್ನ ಅವಳು ಕನಸು ಮನಸ್ಸಿನಲ್ಲಿಯೂ ಊಹಿಸಿಯೇ ಇರಲಿಲ್ಲವಾಗಿತ್ತು. ಅವಳ ಕೈಕಾಲು ನಡುಗತೊಡಗಿತ್ತು. ಮಾನಸಿಕವಾಗಿ ಭೀಕರ ಅಪಘಾತಕ್ಕೆ ಒಳಗಾದ ಸತ್ಯವತಿಯ ಕೈಯಿಂದ ಮೊಬೈಲ್ ಜಾರಿ ಕೆಳಬಿತ್ತು. I love you ಅನ್ನೋ ಪಿಸು ಮಾತು ಪುನಃ ಪುನಃ ಬಂದು ಕಿವಿಯಲ್ಲಿ ಝೇಂಕರಿಸಿದಂತಾಗಿ ಬೆಚ್ಚಿ ಇಲ್ಲ, ಇದು ಸಾಧ್ಯವಿಲ್ಲ ಅಂತ ಭಯದಿಂದ ಸಣ್ಣಗೆ ಚೀರಿ ಅಲ್ಲಿಯೇ ಕುರ್ಚಿಯ ಮೇಲೆ ಕುಸಿದು ಬಿಡ್ತಾಳೆ ಸತ್ಯವತಿ. ಕೆಳಗೆ ಬಿದ್ದ ಮೊಬೈಲ್ ತಗೊಂಡು ಎರಡೆರಡು ಬಾರಿ ಅವನಿಂದ ಬಂದ ಮೆಸೇಜನ್ನ ಓದಿದ್ಲು. ಕಲ್ಪನೆ ಅಲ್ಲ ಅದು, ವಾಸ್ತವ ಅಂತ ಮನದಟ್ಟಾದಾಗ ಭಯದಿಂದ ಬೆವತು ಹೋಗ್ತಾಳೆ ಸತ್ಯವತಿ. ತನಗೂ ಮದುವೆ ಆಗಿ ಒಂದು ಮಗುವಿದೆ ಅನ್ನೋದನ್ನ ತಿಳಿದು ಹೀಗೆ ಒಬ್ಳು ವಿವಾಹಿತ ಮಹಿಳೆಗೆ ಪ್ರೀತಿಸ್ತೀನಿ ಅಂತ ಹೇಳ್ತಾನಲ್ಲ ಈ ಹುಚ್ಚು ಆಸಾಮಿ. ಸ್ನೇಹದ ಮೂಲಕ ಅವನ ಸಾಯೋ ನಿರ್ಧಾರವನ್ನ ಬದಲಾಯಿಸಿದ್ದಕ್ಕಾಗಿ ಬಹುದೊಡ್ಡ ಉಡುಗೊರೆಯನ್ನೇ ನೀಡಿಬಿಟ್ಟ ಭೂಪ. ನನ್ನ ಸ್ನೇಹವನ್ನ ಆತ ಅರ್ಥೈಸಿಕೊಂಡಿದ್ದು ಈ ರೀತಿಯ ಅವಳಿಗೆ ಯೋಚಿಸೋಕು ಅಸಾಧ್ಯವೆನಿಸಿತ್ತು. ಅವನನ್ನ ನೆನೆಯುತ್ತಲೇ ಒಡಲಾಳದಿಂದ ಕೋಪ ಬುಗ್ಗೆಯಾಗಿ ಚುಮ್ಮಿತ್ತು ಸತ್ಯವತಿಗೆ. ಛೀ, ಸಾಕಿನ್ನು, ಇವನಿಷ್ಟು ಕೆಳಮಟ್ಟದಲ್ಲಿ ಯೋಚಿಸ್ತಾನೆ ಅಂತ ನಾನು ಕನಸು ಮನಸ್ಸಿನಲ್ಲಿಯೂ ಊಹಿಸಿರ್ಲಿಲ್ಲ. ಈಗ್ಲೇ ಅವನ್ ಮುಖಕ್ಕೆ ಸರಿಯಾಗಿ ಉಗ್ದು ಗ್ರಹಚಾರ ಬಿಡಿಸ್ತೀನಿ. ಏನಂದ್ಕೊಂಡಿದ್ದಾನೆ ನನ್ನನ್ನ? ನನಗೆ I love you ಅಂತಾನೆ ಚಂಡಾಲ. ತುಟಿ ಕಚ್ಚಿ ಕೋಪ ನಿಗ್ರಹಿಸ್ಕೊಳ್ತಾ ಸರಸರನೆ ಮೊಬೈಲ್ನಲ್ಲಿ ಅವನ ನಂಬರನ್ನ ಟೈಪ್ ಮಾಡಿ ಕಾಲ್ ಮಾಡ್ತಾಳೆ ಸತ್ಯವತಿ. ಕಾಲ್ ರಿಸೀವ್ ಮಾಡಿದ ಅವನು ಮಾತಾಡೋ ಮೊದಲೇ, ನಿನಗೇನು ಮಾನ ಮರ್ಯಾದೆ ಇದೆಯಾ ಜೀವನ್? ನಿನ್ ಜೊತೆಗೆ ಸಲಗೆಯಿಂದ ಮಾತಾಡ್ದೆ ಅಂದ ತಕ್ಷಣ ಅದಕ್ಕೆ ಪ್ರೀತಿ ಅನ್ನೋ ಹೆಸರು ನೀಡ್ಬಿಡೋದಾ? ಛೀ, ಇದ್ರಲ್ಲೇ ಗೊತ್ತಾಗತ್ತೆ ನೀನು ಎಂಥವನು ಅನ್ನೋದು. ಇಂದಿಗೆ ನನ್ನ ನಿನ್ನ ನಡುವೆ ಇದ್ದ ಸ್ನೇಹದ ಸಂಬಂಧ ಮುರಿದು ಬಿತ್ತು. ನೆಟ್ಟಗ್ ಹೆಂಡತಿಯನ್ನ ಚೆನ್ನಾಗ್ ನೋಡ್ಕೋ, ಸುಮ್ನೆ ನನ್ ತಂಟೆಗ್ ಬರ್ಬೇಡ, ಗುಡ್ ಬೈ ಅಂತ ಒಂದೇ ಉಸಿರಿನಲ್ಲಿ ಒದರಿದವಳು ರಪಕ್ಕನೆ ಮೊಬೈಲ್ ಕಟ್ ಮಾಡುವಷ್ಟರಲ್ಲೇ ಅತ್ತಲಿಂದ ಜೀವನ್ನ ಮಾತು ಕೇಳಿಸುತ್ತೆ. ಏನ್ಲೇ, ಏನ್ ಮಾಡ್ತೀಯ ನಿನ್ ತಂಟೆಗ್ ಬಂದ್ರೆ? ಹೊಡಿತೀಯೇನು? ಹೊಡಿ ನೋಡುವ. ನಾನು ನನ್ ಹೆಂಡ್ತಿನ ಹೆಂಗ್ ನೋಡ್ಕೋಬೇಕು ಅನ್ನೋದನ್ನ ನಿನ್ನಿಂದ ಕಲಿಬೇಕಾಗಿಲ್ಲ. ಈಗ ನೀನು ಮೊದ್ಲು ಈ ವಿಷಯ ಹೇಳಲೇ, ನೀನು ನನ್ನ ಪ್ರೀತಿಸ್ತೀಯೋ ಇಲ್ವೋ ಅಂತ ಗಡುಸು ದನಿಯಲ್ಲಿ ಕೇಳ್ತಾನೆ. ಇಲ್ಲ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ, ಕಡ್ಡಿ ತುಂಡು ಮಾಡ್ದಂತೆ ಹೇಳಿದ್ಲು ಸತ್ಯವತಿ. ಹಾಗಾದ್ರೆ ಈಗ್ಲೇ ನಿನ್ ಗಂಡನಿಗೆ ನೀನು ನನಗ್ ಮಾಡಿದ ಮೆಸೇಜ್ನೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತೀನಿ, ಓಕೆನಾ ಅಂತ ಅಟ್ಟಹಾಸದ ನಗೆ ನಕ್ಕಿದ್ದ ಜೀವನ್. ಕತೆ ಮುಂದುವರಿಯುತ್ತೆ. ಈಗ ಸತ್ಯವತಿ ಏನ್ ಮಾಡ್ತಾಳೆ? ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸತ್ಯವತಿ ಏನ್ ಮಾಡ್ತಾಳೆ, ಅವಳ ಜೀವನ ಯಾವ ರೀತಿ ತಿರುವು ಪಡ್ಕೊಳ್ಳುತ್ತೆ ನೋಡೋಣ.